ಎಲ್ರಿಗೂ ನಮಸ್ಕಾರ. ನಾನು Dr. Latha Shekhar. ಈಗ ಥಂಡಿ ಕಾಲ ಬಂದ ಕೂಡಲೇ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು ಅಥವಾ ಏಜ್ಡ್ ಪರ್ಸನ್ಸಿಗೆ ಎಷ್ಟು ಪ್ರಾಬ್ಲಮ್ ಆಗತ್ತಂದರೆ, ಅಲ್ಲಲ್ಲೇ ಮೈಕೈ ಹಿಡ್ಕೊಳ್ಳೋದು, ನೋವು ಇದೊಂದು ಕಡೆ ಆಗಿದ್ದರೆ ಗಂಟ್ಲಲ್ಲಿ ಇನ್ಫೆಕ್ಷನ್ ಆಗ್ತಾ ಹೋಗುವಂಥದ್ದು, ಕೋಲ್ಡು, ಕಾಫು, ವೀಸಿಂಗು ಮತ್ತು ಹಾಗೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ತುಂಬ ಹೆಚ್ಚಾಗ್ತಿದೆ. ಅದಕ್ಕೆ ಸರಿಯಾಗಿ ಬೇರೆ ಬೇರೆ ಭಯ ಕೂಡ ಉಂಟಾಗ್ತಾ ಇದೆ. ಈಗ ಇನ್ನೇನೋ ಆಗುತ್ತೆ, ನಮ್ಮ ಜೀವನ ಹೋಗುವವರಿಗೆ ಭಯ ಅಲ್ವಾ? ಸೊ ಇದಕ್ಕೆ ಯಾಕೆ ಕಾರಣ ಅಂದರೆ, ಒಂದು ನಮ್ಮ ಇಮ್ಯುನಿಟಿ ಕಡಿಮೆ ಆಗೋದೇ ಕಾರಣ. ಅದಕ್ಕೆ ಬೇಕಾದಷ್ಟು ಮನೆಮದ್ದುಗಳಿದೆ. ಅದು ಬಿಟ್ಟು ನೀವು ಹೋಗಿ ಆ್ಯಂಟಿಬಯೋಟಿಕ್ಸ್ ತಿನ್ನೋದು, ಸಪ್ರೆಸ್ ಮಾಡ್ಕೊಳ್ಳೋದು, ಮತ್ತು ಕಾಮನ್ನಾಗಿ ಎಲ್ಲ ಕೋಲ್ಡ್ ಇರ್ಬೋದು, ಕಾಫ್ ಇರ್ಬೋದು, ಮತ್ತೆ ಬರುತ್ತೆ. ಮಕ್ಕಳಲ್ಲಿ ಕೂಡ ಇಮ್ಯುನಿಟಿ ಡೌನ್ ಆಗುತ್ತೆ ನೀವು ಆ ಥರ ಸಿರಪ್ ಅದು ಇದು ಕುಡಿಸ್ತಾ ಬಂದರೆ. ಸೊ ನ್ಯಾಚುರಲ್ ಹೀಲಿಂಗಲ್ಲಿ ನೀವು ಆಡ್ಸೋಗೆ ಸೊಪ್ಪು ಅಂತ ಕೇಳಿರ್ಬೋದು, ಅದ್ರ ಕಷಾಯ ಮಾಡ್ಕೊಂಡು ಕುಡಿಯೋದು, ಹಾಗೆಯೇ ಶುಂಠಿ, ಪೆಪ್ಪರು, ಅರಿಶಿನ, ತುಳಸಿ ಇದೆಲ್ಲ ತುಂಬ ಮುಖ್ಯ. ಏನು ಹಿಂದಿನ ಕಾಲದಲ್ಲಿ ಸ್ಪೈಸಸ್ ನಾವು ಬಳಸ್ತಾ ಇದ್ವಿ, ಅದೆಲ್ಲ ತುಂಬ ನಮ್ಮ ದೇಹಕ್ಕೆ ಪೂರಕ ಅದು. ಸೊ ಅದನ್ನು ಉಪಯೋಗಿಸ್ಕೊಂಡು, ಅಂದರೆ ಅಲ್ಲಿ ನೋಡ್ಕೋಬೇಕು, ತುಂಬ ಹೀಟ್ ಮಾಡ್ಕೋಬಾರ್ದು. ಅವರಿಗೆ ಆ ಏಜಿಗೆ ಮತ್ತು ಎಷ್ಟು ಕಾಯಿಲೆ ಉಲ್ಬಣ ಆಗಿದೆ ಅದಕ್ಕೆ ತಕ್ಕ ಹಾಗೆ ಕಾಂಬಿನೇಷನ್ ಆ್ಯಂಡ್ ಪ್ರಪೋರ್ಷನ್ ಅದು ತುಂಬ ಇಂಪಾರ್ಟೆಂಟ್. ಅದೇ ಥರ ನೀವು ಫಾಲೋ ಮಾಡಿಕೊಂಡು ಅಮೃತಬಳ್ಳಿ ಕಷಾಯದಿಂದ ಹಿಡಿದು ಅರ್ಜುನ ಬಾರ್ಕಿಂದ ಹಿಡಿದು ಪ್ರತಿಯೊಂದು ನಮ್ಮ ಲಂಗ್ಸಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಗಿಡಮೂಲಿಕೆಗಳು. ಸೊ ಇದನ್ನೆಲ್ಲ ಕಾಂಬಿನೇಷನ್ ಮಾಡಿಕೊಂಡು ಕುಡಿತಾ ಬಂದರೆ ನಿಮಗೆ ಯಾವುದೇ ರೀತಿ ಕೋಲ್ಡು ಕಾಫು ಬರೋದೇ ಇಲ್ಲ. ಹಾಗೆ ಸಾಂಬಾರು ಬಳ್ಳಿ ಸೊಪ್ಪು ಅಂತ ಹೇಳ್ತಾರೆ, ಅದ್ರ ಕಷಾಯ ಕೂಡ ಅಷ್ಟೇ, ಅದು ಕೂಡ ನೀವು ಸ್ವಲ್ಪ ಮಟ್ಟಿಗೆ ಕುಡಿತಾ ಹೋಗಬೇಕು. ಈ ಥರ ಮಾಡಿದಾಗ ಏನಾಗುತ್ತೆ, ನಮ್ಮ ಇಮ್ಯುನಿಟಿನ ಅದು ಹೆಚ್ಚು ಮಾಡ್ತಾ ಹೋಗುತ್ತೆ. ಹಾಗೆಯೇ ಕೈಯಲ್ಲಿ ಒಂದು ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ. ಸೊ ಇಲ್ಲಿ ಲಂಗ್ಸ್ ಪಾಯಿಂಟ್ ಬರುತ್ತೆ. ಸೊ ಇಲ್ಲಿ ಕೂಡ ನೀವು 1 ಮಿನಿಟ್ವರೆಗೂ ಈ ಥರ ಎರಡೂ ಕೈಗಳಲ್ಲಿ ಪ್ರೆಷರ್ ಕೊಟ್ಕೊಳ್ತಾ ಬರಬೇಕು. ಸೊ ಆಗ ಕೂಡ ನಮಗೆ ಶ್ವಾಸಕೋಶಕ್ಕೆ ಬಲ ಬರುತ್ತೆ. ಇನ್ನು ನಿಮಗೆ ಗೊತ್ತೇ ಇದೆ, ಪ್ರಾಣಾಯಾಮ ತುಂಬಾ ಇಂಪಾರ್ಟೆಂಟು. ಸೊ ಆ ಪ್ರಾಣಾಯಾಮನ ತುಂಬ ಚೆನ್ನಾಗಿ ಮಾಡುವಂಥದ್ದು. ಇನ್ನು ಕೆಲವೊಂದು ನಾವು ಹೇಳ್ಕೊಡುವಂಥ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಅಂತ. ಸೊ ಅದರಲ್ಲಿ ಕೂಡ ನಿಮ್ಮ ಎದೆಯ ಭಾಗದಲ್ಲಿ ಇರುವ ಆರ್ಗನನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಬೀಜ ಮಂತ್ರಗಳ ಪಠನೆ ಮಾಡೋದು, ಇಂಥದ್ದೆಲ್ಲ ಮಾಡ್ಕೊಂಡು ಬಂದರೆ ಅಷ್ಟು ವಂಡರ್ಫುಲ್ಲಾಗಿ ಕೋಲ್ಡು, ಕಾಫು ಇದೆಲ್ಲ ಸರಿ ಹೋಗುತ್ತೆ. ನಿಮ್ಮ ಇಮ್ಯುನಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ, ನಿಮ್ಗೆ ಯಾವುದೇ ರೀತಿ ಕಾಯಿಲೆ ಬರೋದಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.